ನಾವೆಲ್ಲ ನಿಮ್ ದುಃಖದಲ್ಲಿದ್ದೇವೆ. ಎಷ್ಟು ಜನ ಅಣ್ಣ ತಮ್ಮದಿರವರು? ನೀವಿಬ್ರ ದೊಡ್ಡವ್ರು ನೀವ? ಎಲ್ತನ ಓದಿರೋರು ಇವರು? BE BEd ಮುಗ್ದಿತ್ತಾ? ಎಷ್ಟು ವರ್ಷ ಆಯ್ತು ಅಲ್ಲಿ ಸೇವೆ ಮಾಡ್ತಾ ಇದ್ರು?
ಏ ಕೂರ್ ತಗೋರಿ.
ಅವ್ರಿಗೆ ಸುಮಾರು ಅವರು 7-8 ವರ್ಷ ಆಯ್ತು ಸರ್.
8 ವರ್ಷ ಆಯ್ತಾ? ಬಹಳ ನಿರೀಕ್ಷಿತ ಅವನು, ಬಹಳ ಸ್ಮಾರ್ಟ್ ಹುಡುಗಿದ್ದ ಅಲ್ಲ. ಬಹಳ ಅನ್ಯಾಯ ಆಯ್ತಿದು. ಈಗ ಯಾರೇ ದುಷ್ಕರ್ಮಿಗಳು ಯಾರೇ ಇದ್ರು, ಇಲ್ಲೇ ಇದ್ರು, ಈಗ ಪೊಲೀಸರ ತಂಡ ಎಲ್ಲ ಹೋಗಿದೆ.
ತಗೋರಿ, ಮುಂದೆ ಹಂಗೆ ನೋಡಬೇಡ, ತಗೋರಿ ನೀವು. ಅಣ್ಣ, ಮುಂಜಾನೆ ಹೊಂಟ್ರಿ ಒಳಗೆ ಮುಂಜಾನೆ.
ಈಗ ಅವ್ರಿಗೆ ಶಿಕ್ಷೆ ಕೊಡ್ಸಾರೆ.
ಕೊಡಿಸ್ರಿ ಸರ್, ನಮ್ಮ ತಮ್ಮ ಶಿಕ್ಷೆ ಕೊಡಿಸ್ರಿ ಸರ್.
ಪುರ ಮುಖ್ಯಮಂತ್ರಿಯವರಿಗೂ ಮಾತಾಡಿದ್ದೇನೆ, ಗೃಹ ಮಂತ್ರಿಗಳಿಗೆ ಮಾತಾಡಿದ್ದೇನೆ, ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲೇ ಬಿಟ್ಬಿಟ್ಟಿದ್ದಾರೆ.
ತಮ್ಮನ ಆತ್ಮಶಾಂತಿ ಸಿಗ್ಬೇಕಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್.
ಅದು ಸಿಗಂತ ವ್ಯವಸ್ಥೆ ಮಾಡೋಣ, ಕಠಿಣ ಶಿಕ್ಷೆ ಕೊಡೋಣ ಅವರಿಗೆ. ಇವತ್ತು ಗಲ್ಲು ಶಿಕ್ಷೆ ಆಗುವಂತ ರೀತಿಯಲ್ಲಿ ಮಾಡೋಣ. ಈ ಒಂದು ಪದ್ಧತಿ ನಮ್ಮಲ್ಲಿ ಬೀದರಲ್ಲಿ ಯಾವತ್ತೂ ನೋಡಿಲ್ಲ ನಾವು. ಬಹಳ ಆಘಾತಕಾರಿ ಪಾಪ ಆಗ್ಬೇಕು. ಬಹಳ ಬಹಳ ಸಮಾಧಾನ ಮಾಡ್ಕೊರಮ್ಮ, ಸಮಾಧಾನ ಮಾಡ್ಕೋರಿ. ಏನಿತ್ತು ವಯಸ್ಸು?
ಜರ
43. ಮದುವೆ ಆಗಿತ್ತಾ?
ಈಗಿನ ಪೀಳಿಗೆ ಇದು ಇವಳ್ದು ಆದ್ಮೇಲೆ ಮಾಡ್ಬೇಕಂತೇಳಿ ತಲೆ ಸರ್. ಇವಳ್ದು ಆದ್ಮೇಲೆ ಮಾಡ್ಕೋಬೇಕಂತ ನಾನು
ಹೌದೇನು?
ಸರ್, ಸ್ವಲ್ಪ ಹಿಂದೆ ಸರ್.
ನೀವು ತಂಗಿನ
ಆದ್ಮೇಲೆ ಮಾಡ್ಬೇಕಂತ.
ಎಲ್ತನ ವಿದ್ಯಾಭ್ಯಾಸ ಮಾಡಿರಿ ನೀವು?
ಡಿಪ್ಲೊಮಾ ಆಗಿದ್ರಿ ಸರ್.
ಡಿಪ್ಲೊಮಾ ಅಗ್ರಿ ಆಗಿದೆಯಾ? ಆಯ್ತಮ್ಮ, ಈಗ ನಿಮ್ ಪರಿವಾರಕ್ಕೊಂದು ಆಸರೆ ಮಾಡುವಂತ ರೀತಿಯಲ್ಲಿ ಏನಾರ ಸರ್ಕಾರದ ವತಿಯಿಂದ ಮಾಡ್ತೇವೆ. ಕೇಳಿದ್ರಿ? ಈಗಲೇ ಮಾತಾಡಿದ್ದೇನೆ ನಾನು. ಒಂದು ನಿಮ್ಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಯಾವ್ದಾದ್ರು ನಿಮ್ಮ ಅರ್ಹತೆಗೆ ನಿಮ್ಮ ವಿದ್ಯಾಭ್ಯಾಸ ಏನ್ ಮಾಡಿದಿರಿ ಅದಕ್ಕೆ ತಕ್ಕಂತೆ ಒಂದು ಉದ್ಯೋಗ ಕೊಡುವಂತದಕ್ಕೆ ನಾನು ಮುಖ್ಯಮಂತ್ರಿಯವರಿಗೆ ವಿನಂತಿ ಮಾಡಿದ್ದೇನೆ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಕೊಡ್ಲಿಕ್ಕೆ ನಾನು ಸಿಂಧು ಅವರಿಗೆ ಹೇಳಿದ್ದೇನೆ. ಸಿಂಧು ಎಲ್ಲಿ ಮಾಡಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಏನು ನಿಮ್ಗೇನು ಪರಿಹಾರ ಬರ್ತದೆ, ಆ ಪರಿಹಾರ ಒಂದು ಜಮಾ ಮಾಡಿಬಿಡಿ ಅವರು ಅಕೌಂಟ್ ಅಲ್ಲಿ. ಯಾರು ತಂದೆ ತಾಯಿ ಇದಾರಲ್ಲ, ತಾಯಿ ಇದಾರಲ್ಲ, ತಾಯಿಯ ಖಾತೆಯಲ್ಲಿ ಜಮಾ ಮಾಡಿ. ಹಾ, ಪೆನ್ಷನ್ ಎಷ್ಟಿದೆ? ಪೆನ್ಷನ್ ಕೊಡುವಂಥದ್ದು ವ್ಯವಸ್ಥೆನೂ ಮಾಡಿ. ಮತ್ತೆ ಮುಂದೆ ಇದೆಲ್ಲ ಬಿಟ್ಟು ನಾನು ಸಿಎಂಗೆ ಮಾತಾಡಿದ್ದೀನಿ, 10 ಲಕ್ಷ ರೂಪಾಯಿ ಅಡಿಷನಲ್ ಕೊಡೋಣ ಘೋಷಣೆ ಮಾಡಿ ಅಂತ ಹೇಳಿದ್ದಾರೆ. ಅದು 10 ಲಕ್ಷ ರೂಪಾಯಿ ನಾನು ಬೆಂಗಳೂರಿಂದ ಚೆಕ್ ತಂದು ಕೊಡಿಸ್ಲಕ್ಕೆ ಹಚ್ತೇನೆ. ಯಾವ ವ್ಯವಸ್ಥೆನೂ ಮಾಡೋಣಮ್ಮ. ನಾವು ಶಾಂತಿಗೆ, ನಿಮ್ಮ ಮಗನ ಆತ್ಮಕ್ಕೆ ಶಾಂತಿ ಸಿಗ್ಲಿ.